ಮುನ್ನಿನವರ ಅನುಭವ ನಾಳಿನ ಅನ್ನಕ್ಕೆ ಉಪ್ಪು ನೋಡ, ಮುನ್ನಿನವರ ಮನ್ನಿಸಿದವ ನಾಳೆಯನ್ನು ಕಟ್ಟಲಾರ ಸ್ವತಂತ್ರ ದೇಶ ದೇಶ. ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಇವತ್ತು ಏನಾದರೂ ನಾವು ತುಪ್ಪ ಮಾಡ್ಕೊಂಡಿವಿ ಅಂದ್ರೆ ಅದು ಹೆಪ್ಪು ಹಾಕಿದವ್ರು ಯಾರು ಅಂದರೆ ಹಿಂದಿನ ನಮ್ಮ ಹಿರಿತನ ಅನ್ನೋದು ಏನಿದೆ, ಆ ಹಿರಿಯರು ಕಲಿಸಿಕೊಟ್ಟಂಥ ಆ ಆಚಾರ. ಪೂಜೆ ಹೇಗೆ ಮಾಡ್ಕೋಬೇಕು, ಪೂಜೆ ಅಂದರೆ ಕೇವಲ ದೈಹಿಕವಾಗಿ ಉದಕ ಮಜ್ಜನವಲ್ಲ ಅಂತಾರೆ ನಮ್ಮ ಗುರುಗಳು ಹೇಳ್ತಿದ್ರು. ಒಳಗೆ ಶುದ್ಧ ಆಗ್ರಪ್ಪ, ಹೊರಗೆ ತೊಳ್ಕೊರಪ್ಪ ಅಂತ.
ಹೌದು.
ಅದಕ್ಕೆ ಒಳಗೆ ಶುದ್ಧ ಆಗೋದು ಹೇಗೆ ಅಂದ್ರಾಗ ಸುಳ್ಳು ಹೇಳ್ಬೇಡ್ರಿ, ಹಿಂಸೆಗೆ ಹೋಗ್ಬೇಡ್ರಿ, ಕದಿಬೇಡ್ರಿ, ಇವೆಲ್ಲ ಒಳಗಡೆ ಇರ್ತವೆ, ಅವು ಬಿಟ್ಟು ಬಿಡ್ರಿ. ಅದು ಒಳಗೆ ಸ್ನಾನ. ಹೊರಗೆ ಸ್ನಾನ ಯಾರಾದರೂ ಮಾಡ್ಬೋದು, ಕಪ್ಪಿ ಮಾಡ್ತದೆ, ಮೀನು ಮಾಡ್ತದೆ ಅಂತ ಅವ್ರು ನಮಗೆ ಬಾಲ್ಯದಲ್ಲಿ ಹೇಳ್ಕೊಟ್ಬಿಟ್ರು ಹೊನ್ನಾಳಿ ಅಜ್ಜ.
ಹಾಂ ಹಾಂ
ಅದಕ್ಕೆ ಹೊರಗಿನ ಸ್ನಾನ ಮತ್ತು ಒಳಗಿನ ಸ್ನಾನ, ತನು ಮನ ಶುದ್ಧಿಯನ್ನು ಕಲಿಸಿಕೊಟ್ಟಂಥ ಮಠ ಹಿರೇಕಲ್ಮಠ, ಹೊನ್ನಾಳಿ ಹಿರೇಕಲ್ಮಠ.
ಹೌದು,
ಅಲ್ಲಿ ಮತ್ತು ಅವತ್ತಿನ ಜನ ಪೂಜೆಗೆ ಬರುವಂಥದ್ದು, ಆ ಪೂಜೆಯಲ್ಲಿ ಭಾಗಿಯಾಗುವಂಥದ್ದು, ಮತ್ತು ಇವತ್ತಿನ ಅಪನಂಬಿಕೆ ಇಲ್ಲದಂಥ ಸಮಾಜ, ಸಂಶಯರಹಿತವಾದಂಥ ಸಮಾಜ.
ಖಂಡಿತ. ಹ್ಮ್
ಅವತ್ತು ಮೌಲ್ಯಗಳಿದ್ದು, ಇವತ್ತು ಕೆಲವು ಬದಲಾವಣೆ ಇದೆ, ಅವತ್ತು ಕೆಲವು ಬಹಳ ಮೌಲ್ಯಗಳಿದ್ದು. ಯಾರನ್ನು ಕೂಡ ಅಪನಂಬಿಕೆಯಿಂದ ನೋಡ್ತಿದ್ದಿಲ್ಲ, ಅವರನ್ನು ಬಹಳ ಗೌರವದಿಂದ ನೋಡುವಂಥ ವಾತಾವರಣಗಳು ಹಿಂದಿನ ಕಾಲದಲ್ಲಿದ್ದು. ಜಾತಿಯ ವ್ಯವಸ್ಥೆ ಇತ್ತು, ಆದರೆ ಅದ್ರ ಜೊತೆ ಕರುಣೆನೂ ಇತ್ತು.
ಹ್ಮ್
ಹೀಗಾಗಿ ಅವತ್ತಿನ ಕೆಲವೊಂದು ಮೌಲ್ಯಯುತವಾದಂಥ ವಿಚಾರಗಳು ನಮ್ಮನ್ನು ಹೆಚ್ಚು ಸ್ಥಿರವಾಗಿ ನಿಲ್ಲಲಿಕ್ಕೆ ಆ ಮಠಗಳು ನನಗೆ ಒಂದು ದಾರಿದೀಪವಾಗಿದ್ದಾವೆ.
ಖಂಡಿತ ಬುದ್ಧಿ. ಬಂಧುಗಳೇ, ನಮ್ಮ ಹಂಪಿ ಸಾವಿರ ದೇವರ ಮಠದ ಮಹಾಂತ ಶಿವಯೋಗಿಗಳು ಹೇಳುವಂತಹ ಸಂದೇಶ ಮನುಷ್ಯತ್ವಕ್ಕೆ ಪೂರಕವಾಗಿದ್ದಾವೆ. ಆ ಜೊತೆಗೆ ಅವರ ಪೂರ್ವಾಶ್ರಮದ ಅನುಭವಗಳು ಕೂಡ ಇವತ್ತೇ ಅದು ನಡೀತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಅದನ್ನು ಕಣ್ಣಿಗೆ ಕಟ್ಟುವ ಹಾಗೆ, ಮನ ಮುಟ್ಟುವ ಹಾಗೆ, ಮನಸ್ಸು ಮುಟ್ಟುವ ಹಾಗೆ, ತಟ್ಟುವ ಹಾಗೆ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲರೂ ಕೂಡ ಅನುಸರಿಸಿ ನಡೆದರೆ ನಮ್ಮ ಬದುಕು ಕೂಡ ಭವ್ಯ ಅನ್ನೋ ಅನ್ನೋ ಮಾತನ್ನು ಕೂಡ ಹೇಳಿದರು. ಬುದ್ಧಿ, ಶಿವಮೊಗ್ಗದಲ್ಲಿ ಹೊನ್ನಾಳಿ ಪ್ಲಸ್ ಶಿವಮೊಗ್ಗ ಆ ಪರಿಸರದ ಬಗ್ಗೆ ಏನಾದರೂ ನಿಮಗೆ ಅನುಭವ, ಪ್ಲಸ್ ಅದು ಮತ್ತೆ ಈ ಬಳ್ಳಾರಿ ಜಿಲ್ಲೆಯ ಅನುಭವ, ಸಂಸ್ಕಾರದ ಅನುಭವ ಸ್ವಲ್ಪ ಮಾತಾಡಿ ದಯಮಾಡಿ.
ನನಗೆ ಹೊನ್ನಾಳಿಯಲ್ಲಿ ಆಚಾರ ವಿಚಾರಗಳನ್ನು ಕಲಿಸ್ತು, ಶಿಕ್ಷಣದ ಮೌಲ್ಯಯುತ ಶಿಕ್ಷಣದ ಗುಣಮಟ್ಟವನ್ನು ಕಲಿಸಿದರು. ಅದರ ಜೊತೆ ಜೊತೆಯಾಗಿ ಅವತ್ತಿನ ಕಾಲದ ಘಟ್ಟದಲ್ಲಿ ನಮಗೆ ಹಸಿವು ಏನಿತ್ತು ಅಂದರೆ, ನಾನು ಅವತ್ತಿನ ಕಾಲದಲ್ಲಿ ಒಂದು ಸಾಹಿತಿ ಆಗಬೇಕು ಅಂತ ನನಗೆ ಅನ್ನಿಸ್ತಿತ್ತು.
ಓಕೆ
ಅದಕ್ಕೆ ಅಲ್ಲಿ ಬಾವಿಕೇರಿ ಶಾಸ್ತ್ರಿಗಳು, ರುದ್ರಾರಾಧ್ಯ ಶಾಸ್ತ್ರಿಗಳು ಅಂಥೇಳಿ ಅವರೆಲ್ಲ ಜ್ಯೋತಿಷ್ಯ ಪಂಡಿತರು. ಅದ್ರ ಜೊತೆ ಅವ್ರು ಹೇಳ್ಕೊಡ್ತಿದ್ರು.
ಓಕೆ
ಅಲ್ಲಿ ಪುರಾಣ ಪ್ರವಚನಗಳು ನಡೀತಿದ್ದು. ಅವಾಗ ಅಲ್ಲಿ ನನಗೆ ಸಾಹಿತ್ಯದ ಇವತ್ತೇನು ಇವತ್ತು ನೂರಾರು, ಕನಿಷ್ಠ ಒಂದು ಏಳ್ನೂರು ವಚನಗಳನ್ನು ಬರೆದಿದ್ದೇನೆ. ಅದಕ್ಕೆ ಮೂಲ ಕಾರಣ ಅವತ್ತಿನ ಆ ಪರಿಸರ.
ಓಕೆ
ಅಲ್ಲಿ ನಾವು ಬಹಳ ಚಿಕ್ಕವರಾಗಿರೋದ್ರಿಂದ ಗುರುಗಳ ಮುಖದ ನಮ್ಮ ನಮ್ಮ ನಾವು ಗುರುಗಳಿಗೆ ಬೆನ್ನು ತೋರಿಸಿಲ್ಲ, ಗುರುಗಳ ಬೆನ್ನು ನಾವು ನೋಡಿದ್ದೇವೆ. ಯಾಕೆ ಮುಖದ ಮುಂದೆ ನಿಲ್ಲೋ ಧೈರ್ಯನೇ ಇರ್ತಿದ್ದಿಲ್ಲ ನಾವು.
ಓಕೆ
ಎಲೆಮರೆ ಕಾಯಿ ನಮೂನಿ ಇರ್ತಿದ್ದೇವೆ.
ಹ್ಞೂ
ಅದು ಗುರು ಸೇವೆಯಲ್ಲಿ ನಮಗೆ ಸಾಹಿತ್ಯ ಬೆಳೆದು ಬರಲಿಕ್ಕೆ ಅದು ಆ ವೇದಿಕೆ ನಮಗೆ ಕಾರಣ ಆಯಿತು. ಬಳ್ಳಾರಿ ಜಿಲ್ಲೆಗೆ ನಾನು ಬಂದಿದ್ದು ಅದು ಕಾಕತಾಳೀಯ. ಯಾಕಂದರೆ ಈ ಮಠದ ಒಬ್ಬ ಬರದೇವರು ನನ್ನ ಕ್ಲಾಸ್ಮೇಟು.
ಹ್ಞೂ
ನಾನು ಬಿಜಾಪುರ ಜಿಲ್ಲೆಯ ಜನ್ಮಸ್ಥಾನ ದೇವರಹಿಪ್ಪರಗಿ. ನಾನು ಪ್ರವಚನ ಮಾಡ್ತಾ ಮಾಡ್ತಾ ಹಳ್ಳಿ ಹಳ್ಳಿ ಪ್ರವಚನ ಮಾಡುವಾಗ ಮುಕ್ತಿ ಮಂದಿರ ಧರ್ಮಕ್ಷೇತ್ರದಲ್ಲಿ ಪ್ರವಚನ ಮಾಡುವಾಗ ಇಲ್ಲಿ ಭಕ್ತರು, ಈ ಮಠದ ಭಕ್ತರು ಅಲ್ಲಿ ನನ್ನನ್ನು ಗುರುತಿಸಿದರು. ಆವಾಗ ಕಲಾದಗಿ ಮುಕ್ತಿ ಮಂದಿರ ಸ್ವಾಮೀಜಿಯವರು ಈ ಮಠಕ್ಕೆ ಕರ್ಕೊಂಬಂದರು. ಮತ್ತು ಇನ್ನೂ ಒಂದು ಭಾಳ ನೆನಪು ನಾವು ಮಾಡ್ಕೊಳ್ಳೇಬೇಕು. ನಮ್ಮ ಗುರುಗಳು ಬಹಳ ದಿವ್ಯ ದೃಷ್ಟಿಯನ್ನು ಹೊಂದಿರತಕ್ಕಂಥವ್ರು, ತಪಸ್ವಿಗಳು. ಅವರು ನನ್ನನ್ನು ನೋಡಿದರು. ಅವರು ಒಂದೇ ಒಂದು ಮಾತು ಕೇಳಿದರು, ನೀನು ಎಷ್ಟು ಓದಿದೀಯ, ಎಷ್ಟು ಮಂತ್ರ ಬರ್ತವೆ, ಏನು ಕೇಳದೆ ನನ್ನ ಮಠದಲ್ಲಿ ನೀನು ಎಲ್ಲಿವರೆಗೆ ಇರ್ತೀಯ ಅಂತ ಒಂದು ಪ್ರಶ್ನೆ. ಅಲ್ಲಿ ನನ್ನ ಮಠ ನೀನು ಒಪ್ಕೊಳ್ಳಿಕ್ಕೆ ಕಾರಣ ಏನು, ನನ್ನ ಮಠದ ಅಸ್ತಿತ್ವ ಏನಿದೆ ಅಂದ್ರೆ ಅದನ್ನು ಹೇಳಿದರು ಅವರು. ನನ್ನ ಮಠದಲ್ಲಿ ಒಂದು ಪೂಜಾ ಬುಟ್ಟಿಯಲ್ಲಿ ಒಂದು ಪತ್ರಿ ಇದೆ, ಊಟದ ಬುಟ್ಟಿಯಲ್ಲಿ ಒಂದು ರೊಟ್ಟಿ ಇದೆ. ಒಂದು ರೊಟ್ಟಿ ನಿನ್ನ ಅಂಗಕ್ಕೆ, ಒಂದು ಪತ್ರಿ ನಿನ್ನ ಲಿಂಗಕ್ಕೆ. ಇವೆರಡು ಸಂಪತ್ತನ್ನು ನಂಬಿ ನೀನು ಧರ್ಮ ಪ್ರವೇಶ ಮಾಡಂಗಿದ್ರೆ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ. ನೀನು ರಾಜಗುರು ಮಠ, ಇಷ್ಟು ಎಕರೆ ಜಮೀನು ಐತಿ, ಬಂಗಾರ ಬೆಳ್ಳಿ ಐತಿ ಅಂತೇಳಿ ಸ್ವಾಮಿ ಆಗಂಗಿದ್ದಿ ಅಂದ್ರೆ ನಾನು ಆಶೀರ್ವಾದ ಮಾಡಂಗಿಲ್ಲ. ನಾನು ಆಶೀರ್ವಾದ ಮಾಡಬೇಕು ಅಂದರೆ ಒಂದು ಪತ್ರಿ ನೋಡಿ, ಒಂದು ರೊಟ್ಟಿ ನೋಡಿ ನೀನು ಧರ್ಮ ಧಾರ್ಮಿಕ ವೃತ್ತಿಯನ್ನು ಪ್ರಾರಂಭ ಮಾಡ್ತೀನಿ. ಇವೆರಡೇ ಸಂಪತ್ತು ನಮ್ಮದು, ಒಂದು ಲಿಂಗದ ಪತ್ರಿ, ಒಂದು ರೊಟ್ಟಿಯ ಬುಟ್ಟಿ, ಅಂಗದ ರೊಟ್ಟಿ, ಇವೆರಡೇ, ಇವೆರಡು ಬಿಟ್ಟು ಏನೂ ಇಲ್ಲ ಅಂತ ಹೇಳಿದರು. ನಾನು ಒಂದು ಮಾತು ಹೇಳಿದೆ, ಪತ್ರಿ ಮತ್ತು ರೊಟ್ಟಿ ಇದು ಹೊರಗಡೆ ಇದ್ದಾವ್ರಿ, ನಿಮ್ಮ ಆಶೀರ್ವಾದ ನನ್ನ ಒಳಗಡೆ ಇದೆ. ಅದಕ್ಕೆ ನಾನು ಅವತ್ತೇ ಒಂದು ಆಲೋಚನೆಯಲ್ಲಿ ಅವತ್ತಿನ ವೇದಿಕೆಯಲ್ಲಿ ನಾನು ಒಂದು ಮಾತನ್ನು ಅಂದ್ಕೊಂಡೆ, ಸ್ವರಾಜ್ಯ ಸಿಗದಿದ್ದರೂ ಬದುಕುವೆನಯ್ಯ, ಸಿರಿರಾಜ್ಯ ಸಿಗದಿದ್ದರೂ ಬದುಕುವೆನಯ್ಯ, ರಾಮರಾಜ್ಯ ದೊರಕದಿದ್ದರೂ ಬದುಕುತ್ತಿರುವೆವಯ್ಯ, ಮಳೆರಾಜ ಬರದಿದ್ದರೆ ಸತ್ಯದ ಗುರುರಾಜ ಸಿಗದಿದ್ದರೆ ನಾ ಬದುಕಿನಯ್ಯ ಅಂತ.
ಹಾ, ಖಂಡಿತ ಬುದ್ಧಿ. ಬಂಧುಗಳೇ, ಈ ಎಮ್ಮಿಗನೂರು ಮತ್ತು ಬಳ್ಳಾರಿ ಭಾಗದ ಭಕ್ತರು ತುಂಬ ಪುಣ್ಯವಂತರು ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಇವತ್ತು ಸಾವಿರ ಎಕರೆ, ಎಂಟುನೂರು ಎಕರೆ, ಎರಡು ಸಾವಿರ ಎಕರೆ, ಐದು ಸಾವಿರ ಎಕರೆ ಇರುವಂಥ ಮಠಗಳ ಮಠಾಧೀಶರನ್ನ ನಾನು ನೋಡಿದ್ದೇನೆ. ಮಹಲುಗಳ ಮೇಲೆ ಮಹಲುಗಳನ್ನು ಕಟ್ಟಿ, ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡುವಂಥ ಮಠಗಳನ್ನು ಕೂಡ ನಾನು ನೋಡಿದ್ದೇನೆ. ಒಂದೊಂದು ಪೋಸ್ಟನ್ನು ಕ್ರಿಯೇಟ್ ಮಾಡೋ degree college, P U college, high school ಅಂತ ಮೇಷ್ಟ್ರು ಪೋಸ್ಟ್ಗಳಿಗೆ ಲಕ್ಷಾಂತರ ರೂಪಾಯಿ ತಗೊಳ್ಳೋವಂಥ ಮಠಗಳನ್ನು ನಾನು ನೋಡಿದ್ದೇನೆ. ಬಸವಣ್ಣನವರ, ಅಲ್ಲಮಪ್ರಭು ಅವರ, ಉಳಿದಂತೆ ಲ ನೂರು ಸಾವಿರಾರು ಶರಣರ ವಚನಗಳನ್ನು ಹೇಳಿ ಬಂಡವಾಳವನ್ನಾಗಿ ಮಾಡಿಕೊಂಡು ಸಂಸ್ಥೆಗಳನ್ನು, ಮಠಗಳನ್ನು ಕಟ್ಟಿದಂಥ ಮಠಾಧೀಶನನ್ನು ನಾನು ನೋಡಿದ್ದೇನೆ. ಸಾವಿರ ಕೋಟಿ ಮಠ, ಕೋಟಿ ರೂಗಳಿದ್ದಂಥ ಮಠಕ್ಕೆ ಬಂದು ಮಠಾಧೀಶನಾಗಿ ಇರೋದು ದೊಡ್ಡದಲ್ಲ. ಏನೂ ಇಲ್ಲದೆ ಇರ್ತಕ್ಕಂಥ ಒಂದು ಜಾಗಕ್ಕೆ ಬಂದು ಆ ಮಠವನ್ನು ಒಂದು ಆಧ್ಯಾತ್ಮದ ಸ್ಪರ್ಶ ಕೊಟ್ಟು ಆ ಮಠವನ್ನು ಕಟ್ಟುವುದು, ಮನಸ್ಸು ಮನುಷ್ಯರ ಮನಸ್ಸುಗಳನ್ನು ಬೆಸೆಯುವುದು ಅಸಾಮಾನ್ಯವಾದಂಥ ಕೆಲಸ. ಆ ಕೆಲಸದಲ್ಲಿ ನಮ್ಮ ಪರಮ ಪೂಜ್ಯ ಎಮ್ಮಿಗನೂರು ಶ್ರೀಗಳು ಅದನ್ನು ಮಾಡಿದ್ದಾರೆ ಅನ್ನುವಂಥದ್ದು ಆ ಪ್ರತಿ ಅವರ ಮಾತು, ಅವರ ಸಂದೇಶ, ಅವರ ಆಧ್ಯಾತ್ಮದ ವಚನ, ಆಶೀರ್ವಚನ ತುಂಬ ನಮ್ಮ ನಮಗೆ ನಮ್ಮ ಆ ಟೀಮ್ಗೆ ತುಂಬ ಅಭಿಮಾನ ಅಂತ ಅನಿಸ್ತು. ಅದೇ ದಾರಿಯಲ್ಲಿ ನಮ್ಮ ಈ ಭಾಗದ ಜನ ನಡೀತಾರೆ, ಆ ನಡೆಯುವ ಹಾಗೆ ಆ ರೀತಿ ಕ್ರಿಯೇಟ್ ಮಾಡಿದ್ದಾರೆ. ಕ್ರಿಯೇಟ್ ಅಂದರೆ ವಾತಾವರಣ ಪ ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಅಭಿಮಾನ ಅಂತ ಅನಿಸ್ತದೆ. ಪೂಜ್ಯ ಮಾಂತ ಶ್ರೀಗಳೇ, ನನಗೆ ನಿಮ್ಮ ಮಾತನ್ನು ಕೇಳಿ ಭಾಳ ಇಷ್ಟ ಆಯ್ತು. ಜಡೆ ಸಿದ್ಧ ಶಿವಯೋಗಿಗಳು ಮತ್ತು ಸಿದ್ಧಾರೂಢ ಶಿವಯೋಗಿಗಳು ಮತ್ತು ಎಮ್ಮಿಗ ಇನ್ನೊಂದು ಎರಿತಾತ ಚಳೆಗುರುಜಿ ಎರಿತಾತ ಶ್ರೀಗಳಿಗೂ ಈ ಈ ಮೂರು ಶ್ರೀಗಳು ತುಂಬ ಆಧ್ಯಾತ್ಮದ ನೆಲೆಯಲ್ಲಿ ತುಂಬ ದೊಡ್ಡ ದೊಡ್ಡ ಸಾಧನೆ ಮಾಡಿರುವಂಥ ಸಂತರು ಇವರು. ಅಲ್ಲಿ ಸತ್ತಿದ್ದಂಥ ಶವನ ಮೇಲೆತ್ತಿದ್ದಂಥ ಸಂತರಂತಿವರು, ಸತ್ ಕಡ್ದಾಕಿರ ಕಡ್ದಾಕಿರ್ತಕ್ಕಂಥ ಎತ್ತನ್ನ ಮೇಲೆತ್ತಿದ್ದಂಥ ಸಂತರಂತಿವರು. ಅಂತಹ ಆಧ್ಯಾತ್ಮದ ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆ ಮಾಡಿರ್ತಕ್ಕಂಥ ಮಠಾಧೀಶರ ಸನ್ನಿಧಾನದಲ್ಲಿ ಬೆಳೀತಕ್ಕಂಥ ಈ ಮಠ ಕರ್ನಾಟಕದಲ್ಲಿ ವಿಶಿಷ್ಟವಾದಂತಹ ಸ್ಥಾನ ಇದೆ. ಅದು ಈ ಊರಿಗೆ, ಎಮ್ಮಿಗನೂರಂಥ ಸಣ್ಣ ಊರು, ಇವತ್ತು ಕರ್ನಾಟಕದಲ್ಲಿ ಇಷ್ಟೊಂದು ವರ್ಧಮಾನವಾಗಿ ಬೆಳೀಲಿಕ್ಕೆ ಕಾರಣ ಅಂದ್ರೆ ನೀವು ಅದನ್ನ ಆಧ್ಯಾತ್ಮದಿಂದ ವೈಚಾರಿಕತೆ ತಗೊಂಬಂದಿರಿ ಇಂಥ ಮಠನ. ಅದನ್ನ ನಾನು ನಂಬಬೇಕೋ ಅಥವಾ ಬಿಡಬೇಕೋ, ಅದು ಪವಾಡನೋ ಐತೋ ಅದು ಇಲ್ಲೋ ಗೊತ್ತಿಲ್ಲ, ಆದ್ರೆ ಅವ್ರು ಮಾಡಿದ್ದಾರೆ ಅನ್ನುವಂಥ ಅಭಿಪ್ರಾಯಗಳು ಜನಮಾನಸದಲ್ಲಿ ಮೂಡಿದಾವೆ, ಇತಿಹಾಸದಲ್ಲಿ ದಾಖಲಾಗಿದ್ದಾವೆ. ಒಬ್ಬ I A S ಅಧಿಕಾರಿ ಚಳ್ಳೆಗುಂಕಿ ಎರಿತಾತ ಅನ್ನುವಂಥವ್ರು, ಆಮೇಲೆ ಶ- ಯ- ಅದು ಸಿದ್ಧಾರೂಢ ಶ- ಇದು ಹುಬ್ಬಳ್ಳಿಯ ಸಿದ್ಧಾರೂಢರ ಮಠ, ಅವ್ರ ತಲೆ ಮೇಲೆ ಭಕ್ತರು ಟೀ ಮಾಡ್ತಾರಂತೆ ಅವ್ರ ಪರೀಕ್ಷೆ ಮಾಡೋಕ್ಕೋಸ್ಕರ. ಎರಿತಾತನವರು ಕೂಡ ದೊಡ್ಡ ದೊಡ್ಡ ಸ್ವಾಮೀಜಿಗಳು ದೊಡ್ಡ ದೊಡ್ಡ ಪವಾಡಗಳನ್ನ ಮಾಡಿದಾರಂತೆ. ಅಂತಹ ಪವಾಡ ಕ್ರಿಯೇಟ್ ಮಾಡಿದಂಥ ನೆಲದಲ್ಲಿ ನಾನು ಈ ಮುಟ್ಟಿ ನೆಲ ಬಂದು ಫಸ್ಟ್ ತಾನೇ ನೆಲ ಮುಟ್ಟಿ ನಾನು ನಮಸ್ಕಾರ ಮಾಡಿದೆ. ಅಂಥ ಸ್ಥಾನದಲ್ಲಿ ನೀವು ಕೂತು ಈ ಥರದ ಒಂದು ಆ, ಜನರಲ್ಲಿ ಹಳೆಯ ಕಾಲ ಹಳೆಯ ಕಾಲದ ಆ ಸಂಪ್ರದಾಯ ಮತ್ತು ಹೊಸ ಕಾಲದ ಸಂಪ್ರದಾಯವನ್ನು ಒಳಗೊಂಡಂತೆ ಅದನ್ನೆಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಅದನ್ನು ರಸಪಾಕವನ್ನಾಗಿ ಕ್ರಿಯೇಟ್ ಮಾಡಿ ಜನರ ಮನಸ್ಸನ್ನು ತಿದ್ದಿ ತೀಡುವ ಮೂಲಕ ಅವ್ರನ್ನ ಮೌಢ್ಯದಿಂದ ಹೊರತರುವಂಥ ಕೆಲಸ ಮಾಡಿದಿರಿ. ಅದು ತುಂಬ ಬಹುದೊಡ್ಡ ಕೆಲಸ. ಅದು ಸಾವಿರಾರು ಕೋಟಿ ರೂಪಾಯಿ ಕೊಟ್ಟರು ಕೂಡ ಸಿಗ್ಲಾರಂಥ ಕೆಲಸ ಅಂತೇಳಿ ನಾನು ಭಾವಿಸ್ತಿದ್ದೇನೆ. ಆ, ಇದು.